ನಮಸ್ಕಾರ, ನಾನು ನಿಮ್ಮ DM Gowda. ಹಕ್ಕಿ ರಾಜಕೀಯ ಈಗೊಂದು ಚರ್ಚೆ ಕಳೆದ 2 ದಿನಗಳಿಂದ ಇಡೀ ದೇಶಾದ್ಯಂತ ಚರ್ಚೆಯಲ್ಲಿರುವ ಪದ. ಏನಿದು ಅಕ್ಕಿ ರಾಜಕೀಯ? ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ 10 ಕೆಜಿ ಅಕ್ಕಿ ಕೊಡ್ತೇವೆ ತಾವು ಅಧಿಕಾರಕ್ಕೆ ಬಂದ್ರೆ ಅಂತೇಳಿ siddaramaiah ಆದಿಯಾಗಿ, Dk shivakumar ಆದಿಯಾಗಿ ಕಾಂಗ್ರೆಸ್ನ ಘಟಾನುಘಟಿ ನಾಯಕರು ಘೋಷಣೆ ಮಾಡಿದ್ರು. Annabhagya ದ ಮುಂದುವರಿದ ಭಾಗ ಅಂತ ಇಡೀ ರಾಜ್ಯ ಚರ್ಚೆ, ಇಡೀ ರಾಜ್ಯಾದ್ಯಂತ ಚರ್ಚೆಯಲ್ಲಿದ್ದಂತ ವಿಚಾರ. ಅದಾದ ನಂತರ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು. ಬಂದು ಒಂದೆರಡು ಮೂರು ತಿಂಗಳ ನಂತರ ಕೇಂದ್ರಕ್ಕೆ ಪತ್ರ ಬರೀತು, ಹೆಚ್ಚುವರಿಯಾಗಿ 5 ಕೆಜಿ ಅಕ್ಕಿಯನ್ನ ಕೊಡಿ, ಕೇಂದ್ರದ ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆಯ ಅನ್ವಯ ರಾಷ್ಟ್ರೀಯ ಆಹಾರ ನಿಗಮದಲ್ಲಿರ್ತಕ್ಕಂಥ ಅಕ್ಕಿನ ರಾಜ್ಯಕ್ಕೆ ಪೂರೈಕೆ ಮಾಡಿ ಅಂತೇಳಿ ರಾಜ್ಯ ಆಹಾರ ಸಚಿವರು ಮುಖ್ಯಮಂತ್ರಿಗಳಾದಿಯಾಗಿ ಕೇಂದ್ರಕ್ಕೆ ಪತ್ರವನ್ನು ಬರೆದ್ರು. ಆದ್ರೆ ರಾಜ್ಯ ಕೇಳ್ತಕ್ಕಂತ ಅಕ್ಕಿಯ ದಾಸ್ತಾನು ಕೇಂದ್ರದಲ್ಲಿ ಇಲ್ಲ, ಹಾಗಾಗಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಕೇಂದ್ರದಿಂದ ಪ್ರತ್ಯುತ್ತರ ಬಂತು. ಅದಾದ ನಂತರ ರಾಜ್ಯ ಸರ್ಕಾರದ ಕಮಿಟ್ಮೆಂಟ್ಗೆ ಬದ್ಧವಾಗಿ ಅವರು ಅಕ್ಕಿಯ ದರಕ್ಕೆ ಅನುಗುಣವಾಗಿ 5 ಕೆಜಿ ಹೆಚ್ಚುವರಿ ಅಕ್ಕಿಯ ಹಣವನ್ನು ಆಯಾ ಫಲಾನುಭವಿಗಳ ಖಾತೆಗೆ ಹಾಕುವ ಮೂಲಕ ಅದನ್ನೆಲ್ಲ ಒಂದ್ ರೀತಿ ಆ ಅಕ್ಕಿ ರಾಜಕೀಯಕ್ಕೆ ಒಂದು ಚಿಕ್ಕದಾದ ಒಂದು ಬ್ರೇಕ್ ಸಿಕ್ಕಿದ್ದು ರಾಜ್ಯದಲ್ಲಿ ನಡೆದಂತ ವಿಚಾರ. ಆದ್ರೆ ಇವತ್ತು ನಾನು ಹೇಳಲು ಹೊರಟಿರುವ ವಿಚಾರ, ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ ನರೇಂದ್ರ ಮೋದಿ ನೇತೃತ್ವದ NDA ಸರ್ಕಾರದ 2.0 ಸರ್ಕಾರದ ಚುನಾವಣೆಗೆ ಒಂದೆರಡು ಮೂರು ತಿಂಗಳು ಇರ್ತಕ್ಕಂತಹ ಸಂದರ್ಭದಲ್ಲಿ ಅಕ್ಕಿ ರಾಜಕೀಯದ ಮೂಲಕ ಬಹುಶಃ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಏನಾದ್ರೂ 3.0 ಕನಸಿನ ಹೆಗಲೇರಿ ಹೊರಟಿದ್ದಾರಾ ಅನ್ನುವ ಪ್ರಶ್ನೆ ಕೂಡ ದೇಶಾದ್ಯಂತ ಮುಳುಗಿದೆ. ಯಾಕೆಂದ್ರೆ ಕಳೆದ ವರ್ಷದ ಏನು ಜಾಗತಿಕವಾಗಿ ಆಹಾರ ಧಾನ್ಯಗಳ ಬೆಲೆ ಗಗನಕ್ಕೇರಿರೋದು, ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೇರಿರೋದು, ಪೆಟ್ರೋಲ್, ಗ್ಯಾಸ್, ಡೀಸೆಲ್ ಇವೆಲ್ಲ ಅಗತ್ಯ ವಸ್ತುಗಳ ಬೆಲೆ ಕೈಗೆ ಸಿಗದ ರೀತಿಯಲ್ಲಿ ಗಗನ ಕುಸುಮ ಆಗಿರೋದು ಇಡೀ ದೇಶದ ಜನರಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಹಣದುಬ್ಬರ ಆಗಿರಬಹುದು, ಇವತ್ತು ಡೊಮೆಸ್ಟಿಕ್ ಫ್ಯೂಲ್ ಆಗಿರ್ಬೋದು, ಕಮರ್ಷಿಯಲ್ ಫ್ಯೂಲ್ ಯಾವ ರೀತಿ ಹೋಗಿದೆ ಅಂತ ಹೇಳಿದ್ರೆ ಜನ ಕೂಡ ಇಮ್ಯಾಜಿನೇಷನ್ ಮಾಡಕ್ ಆಗ್ತಾ ಇಲ್ಲ. ಮಧ್ಯಮ ವರ್ಗ, ಕಡು ಬಡವ ವರ್ಗ ಜನ ಅವನ್ನ ಸರಿಯಾಗಿ ಬಳಕೆ ಮಾಡಕ್ಕೂ ಕೂಡ ಆಗ್ತಾ ಇಲ್ಲ. ಒಂದು ಕಡೆ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಉಜ್ವಲ ಯೋಜನೆಯ ಮೂಲಕ ಏನು BPL holder ಏನಿದಾರಲ್ಲ, ಇಡೀ ದೇಶಾದ್ಯಂತ ಸುಮಾರು 8 ಕೋಟಿ ಗ್ರಾಮೀಣ ಭಾಗದ ಮಹಿಳೆಯರಿಗೆ ನಾವು ಗ್ಯಾಸ್ ಕೊಟ್ಟಿವಿ ಉಜ್ವಲ ಯೋಜನೆ ಅಡಿಯಲ್ಲಿ ಅಂತ ಹೇಳ್ತಾರೆ. ಯಾವಾಗ ಈ ಒಂದು ಸಿಲಿಂಡರ್ ಬೆಲೆ 800ರಿಂದ 1300ರವರೆಗೆ ದಾಖಲೆಯ ಮಟ್ಟಕ್ಕೆ ಏರಿಕೆ ಆದ ಸಂದರ್ಭದಲ್ಲಿ ಉಜ್ವಲ ಸ್ಕೀಮ್ ಸಿಕ್ಕಿರೋದೇ ಬಡವ ವರ್ಗದ ಜನರಿಗೆ ಮತ್ತು ಕಡು ಬಡವ ವರ್ಗದವರಿಗೆ. ಅವರು 1300 ರೂಪಾಯಿ ಕೊಟ್ಟು ಒಂದು ತಿಂಗಳ ಸಿಲಿಂಡರ್ ತಗೊಳಕ್ಕೆ ಸಾಧ್ಯ ಇದೆಯಾ? ಅಂದೇ ದುಡಿದು ಅಂದೇ ತಿಂತಕ್ಕಂತಹ ವರ್ಗದ ಜನ ಬಹುತೇಕ ಈ ಗ್ಯಾಸ್ ಸಿಲಿಂಡರ್ ನಂಬ್ಕೊಂಡಿದ್ರು. ಅವಾಗ ಒಲೆಗಳನ್ನೆಲ್ಲ ಕಿತ್ತಿ ಬಿಸಾಕಿದ್ದು ಕೂಡ ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರೋದನ್ನು ಕೂಡ ಇಡೀ ದೇಶದ ಜನ ನೋಡಿದ್ರು. ಇವತ್ತು ಅದು ರಿಪೀಟ್ ಆಗ್ತಾ ಇದೆ.
ಈ ಒಂದು ಸಾಮಾಜಿಕ ಮಾಧ್ಯಮಗಳಲ್ಲಿ ಸಿಲಿಂಡರ್ನ ಎತ್ತಿ ಹಳ್ಳಗಳಿಗೆ, ಕಾಲುವೆಗಳಲ್ಲಿ ಬಿಸಾಡ್ತಾ ಇದ್ದಾರೆ. ಅಂದ್ರೆ ಕೇಂದ್ರ ಸರ್ಕಾರದ ಹಣದುಬ್ಬರದ ನೀತಿಯನ್ನು ವಿರೋಧಿಸ್ತಾ ಇದ್ದಾರೆ ಜನ. ಆ ಒಂದು ಜನರ ವಿರೋಧವನ್ನು ತಣಿಸ್ಲಿಕ್ಕೆ ಇವತ್ತು ದಾಖಲೆಯ ಮಟ್ಟಕ್ಕೆ 80ರಿಂದ 100 ರೂಪಾಯಿ ಒಂದು ಕೆಜಿ ಅಕ್ಕಿ ಸಿಗ್ತಾ ಇದೆ ದೇಶದಲ್ಲಿ. ಈ ಹಿನ್ನೆಲೆಯೊಳಗೆ ಕೇಂದ್ರ ಸರ್ಕಾರ ಇಡೀ ದೇಶಾದ್ಯಂತ ಅಗತ್ಯ ವಸ್ತುಗಳ ಬೆಲೆಯನ್ನು ನಿಯಂತ್ರಣಕ್ಕೆ ತರಲಾರದೆ ಚುನಾವಣಾ ಸಂದರ್ಭದಲ್ಲಿ ಭಾರತ್ ರೈಸ್ ಅನ್ನುವ ಯೋಜನೆಯನ್ನ ಪ್ರಾರಂಭಿಸಿದ್ದಾರೆ. ಏನು ಈ ಯೋಜನೆ? ಯಾರೆಲ್ಲ ಇದರ ಫಲಾನುಭವಿಗಳಾಗ್ತಾರೆ? ಯಾವುದರ ಮೂಲಕ ಈ ಯೋಜನೆಯನ್ನ ಕೇಂದ್ರ ಸರ್ಕಾರ ಜಾರಿಗೊಳಿಸುತ್ತೆ? ಎಲ್ಲ ಇದ್ರ ಬಗ್ಗೆ ನಾವು ಸ್ವಲ್ಪ ಗಮನಿಸ್ತಾ ಹೋದ್ರೆ, National Agriculture Cooperative Marketing Federation of India, National Cooperative Consumer Federation of India, e commerce ಕೇಂದ್ರೀಯ ಮಳಿಗೆಗಳಲ್ಲಿ ಭಾರತ್ ರೈಸ್, ಭಾರತ್ ಅಟ್ಟ, ಭಾರತ್ ದಾಲ್ ಸಬ್ಸಿಡಿ ದರದಲ್ಲಿ ಸುಮಾರು 80ರಿಂದ 90ರವರೆಗೆ ಇವತ್ತು ಒಂದು ಕೆಜಿ ಅಕ್ಕಿ ಬೆಲೆ ಹೋಗಿದೆ. 200ರ ಗಡಿ ದಾಟಿದೆ ಇವತ್ತು ಬೇಳೆಕಾಳುಗಳ ಬೆಲೆ. ಗೋಧಿ 45-50 ರೂಪಾಯಿ ಕೆಜಿ ಆಗ್ತಾ ಇದೆ. ಜನರಿಗೆ ಅಗತ್ಯವಾಗಿ ಬೇಕಾದಂತಹ ಆಹಾರ ಪದಾರ್ಥಗಳ ವಸ್ತುಗಳನ್ನು ನಿಯಂತ್ರಿಸಲು ಕೇಂದ್ರ ಸರ್ಕಾರ ಭಾರತ್ ರೈಸ್, ಭಾರತ್ ದಾಲ್, ಭಾರತ್ ಅಟ್ಟ ಅನ್ನುವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೆ. ಏನು ಈ ಸಬ್ಸಿಡಿ ದರದಲ್ಲಿ ಈ ಯೋಜನೆ? ಭಾರತ್ ಅಟ್ಟ, ಭಾರತ್ ಗೋಧಿ ಕೆಜಿಗೆ 27.50 ಪೈಸೆ, ಅಂದ್ರೆ 27.5 ರೂಪಾಯಿ ಒಂದು ಕೆಜಿ ಅಂತೆ ಸಬ್ಸಿಡಿ ದರದಲ್ಲಿ ದೇಶಾದ್ಯಂತ ಗೋಧಿ ನೀಡಬೇಕು ಅಂತ ಕೇಂದ್ರ ಸರ್ಕಾರ ಮಹತ್ವಾಕಾಂಕ್ಷಿ ಯೋಜನೆ ಜಾರಿಗೊಳಿಸ್ತಾ ಇದೆ. ಒಂದು ಕೆಜಿ ಅಕ್ಕಿಗೆ ಭಾರತ್ ರೈಸ್ ಯೋಜನೆಯ ಮೂಲಕ ಸುಮಾರು 29 ರೂಪಾಯಿ ಒಂದು ಕೆಜಿಗೆ ಕೊಡಲು ನಿರ್ಧರಿಸಿದೆ. ಭಾರತ್ ಬೇಳೆ ಅಥವಾ ಭಾರತ್ ದಾಲ್ 60 ರೂಪಾಯಿ ಕೆಜಿಗೆ ಕೊಡಲು ಮುಂದಾಗ್ತಾ ಇದೆ. ಅಂದ್ರೆ ಅಕ್ಕಿ, ಗೋಧಿ, ಬೇಳೆ, ಉಪ್ಪು, ಬೆಲ್ಲ ಇಲ್ಲದೆ ಅವತ್ತಿನ ಜೀವನನೇ ನಡೆಯೋದಿಲ್ಲ. ಈ ರೀತಿ ಅಗತ್ಯ ವಸ್ತುಗಳ ಬೆಲೆ ಇವತ್ತು ಸಾಮಾನ್ಯ ವರ್ಗದ ಜನರಿಗೆ ಸಿಗದಂತ ಸಂದರ್ಭದಲ್ಲಿ ನಾವೇನಾದ್ರೂ ಚುನಾವಣೆಯನ್ನು ಎದುರಿಸಿದ್ರೆ ದೇಶದ ಜನ ನಮ್ಮ ವಿರುದ್ಧ ತಿರುಗಿ ಬೀಳ್ತಾರೆ. ಈ ಉದ್ದೇಶದಿಂದ ಈ ಒಂದು ಪ್ರತಿರೋಧವನ್ನ ಒಂದ್ ರೀತಿ ತಾತ್ಕಾಲಿಕವಾಗಿ ತಡೆಗಟ್ಟಲಿಕ್ಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಆಹಾರ ಇಲಾಖೆ ಏನಾದ್ರೂ ಒಂದು ಸೂತ್ರನ ಎಣಿತಿದೆಯಾ? ಯಾಕೆಂದ್ರೆ ದೇಶದಲ್ಲಿ ಪಡಿತರ ವಿತರಣಾ ವ್ಯವಸ್ಥೆ ಇದೆ. ಸುಮಾರು ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆಯಲ್ಲಿ 80 ಕೋಟಿ ಜನ ಇದರ ನೇರ ಫಲಾನುಭವಿಗಳಿದ್ದಾರೆ. ಆ ಮೂಲಕ ಈ ಕಾರ್ಯಕ್ರಮವನ್ನ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ಜಾರಿಗೊಳಿಸಬಹುದಿತ್ತು. ಯಾಕೆ ಗೊಳಿಸ್ತಾ ಇಲ್ಲ?
ಯಾಕೆ ಇ ಕಾಮರ್ಸ್ ಆನ್ಲೈನ್ ವ್ಯವಸ್ಥೆಗೆ ಇದನ್ನ ಅಂದ್ರೆ ಎಲ್ಲೋ ಒಂದ್ ರೀತಿ ಚೌಕಟ್ಟಿಗೆ ಸೀಮಿತಗೊಳಿಸ್ತಾ ಇದ್ದಾರೆ. ಇದು ಹೇಳ್ತಾರೆ ಮೊದಲ ಹಂತದಲ್ಲಿ 5 ಲಕ್ಷ ಟನ್ ಅಕ್ಕಿನ ವಿತರಣೆ ಮಾಡ್ತೇವೆ ಅಂತ ಹೇಳ್ತಾರೆ. 5 ಲಕ್ಷ ಟನ್. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಈ Annabhagya ಯೋಜನೆಗೆ ಹೆಚ್ಚುವರಿ 5 ಕೆಜಿ ಅಕ್ಕಿ ಕೊಡಲು 2 ಲಕ್ಷ ಕೋಟಿ ಮೆಟ್ರಿಕ್ ಟನ್ ಅಕ್ಕಿನ ಕೇಳಿತ್ತು ಕೇಂದ್ರ ಸರ್ಕಾರಕ್ಕೆ. ನಮ್ಮಲ್ಲಿ ಅಷ್ಟು ದೊಡ್ಡ ಪ್ರಮಾಣದ ದಾಸ್ತಾನು ಇಲ್ಲ, ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ಅದರಿಂದ ಪ್ರತ್ಯುತ್ತರ ಬಂದ. ಇವತ್ತು 5 ಲಕ್ಷ ಟನ್ ಅಕ್ಕಿನ ಕೊಡ್ತಿದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಇಡೀ ದೇಶಾದ್ಯಂತ ಎಲ್ಲರೂ ಕೂಡ ಅದನ್ನ ಖರೀದಿಗೆ ಮುಗಿಬಿದ್ರೆ ಇಷ್ಟು ಪ್ರಮಾಣದ ದಾಸ್ತಾನು ದೇಶದಲ್ಲಿ ಇದೆಯಾ? ಇದ್ರ ಬಗ್ಗೆ ಸ್ಪಷ್ಟತೆ ಇದೆಯಾ ಕೇಂದ್ರ ಆಹಾರ ನಿಗಮದಲ್ಲಿ? ದಾಲ್ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಇವೆಲ್ಲ ಸಬ್ಸಿಡಿ ದರದಲ್ಲಿ ಕೊಟ್ರೆ ದೇಶದಲ್ಲಿರ್ತಕ್ಕಂತ ಸುಮಾರು ಹಸಿವಿನ ಸೂಚ್ಯಾಂಕದಲ್ಲಿ 151 ರಾಷ್ಟ್ರಗಳಲ್ಲಿ ಭಾರತ ಇರೋದು 139ನೇ ಸ್ಥಾನ. ಈ ಸಂದರ್ಭದಲ್ಲಿ ದೇಶಾದ್ಯಂತ ಸುಮಾರು 70% ಬಡವರಿದ್ದಾರೆ ಈ ದೇಶದಲ್ಲಿ. ಅವರೆಲ್ರಿಗೂ ಕೂಡ ಈ ಯೋಜನೆ ನೇರವಾಗಿ ಬರುತ್ತಾ? ಯಾಕೆಂದ್ರೆ ಆನ್ಲೈನ್ ನಲ್ಲಿ ವ್ಯವಸ್ಥೆ, ಇ ಕಾಮರ್ಸ್ ಅಲ್ಲಿ ನಾವ್ ಇದನ್ನ ಆನ್ಲೈನ್ ನಲ್ಲಿ ಬುಕ್ ಮಾಡಿದ್ರೆ, ಆರ್ಡರ್ ಮಾಡಿದ್ರೆ ನೇರವಾಗಿ ಬಂದು ಡೆಲಿವರಿ ಮಾಡ್ತೀವಿ ಅಂತ ಕೇಂದ್ರ ಆಹಾರ ಸಚಿವರು ಹೇಳಿಕೆ ಕೊಟ್ಟಿದ್ದಾರೆ. ಹಾಗಾದ್ರೆ ಬಡವರು, ಕಡು ಬಡವರು, ಅವ್ರ ಕೈಯಲ್ಲಿ ಮೊಬೈಲ್ ಇದೆಯಾ? ಮೊಬೈಲ್ ನಿಂದ ಅವ್ರು ಆರ್ಡರ್ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಹಾಗಾದ್ರೆ ಇದು ಉಳ್ಳವರ ಪರವಾದಂತ ಯೋಜನೆಯನ್ನ, ಶ್ರೀ ಸಾಮಾನ್ಯನ ಪರವಾದಂತ ಯೋಜನೆಯನ್ನ ಅನ್ನೋದ್ರನ್ನ ಕೂಡ ಇದು ನಿನ್ನೆ ಆರಂಭವಾಗಿದೆ. ನೋಡ್ಬೇಕಿದು ಮುಂದಿನ ದಿನಮಾನಗಳಲ್ಲಿ ನೈಜ ಫಲಾನುಭವಿಗಳು ಯಾರು ಹಣದುಬ್ಬರ ಬೆಲೆ ಏರಿಕೆಯಿಂದ ತತ್ತರಿಸಿ ಹೋಗಿದಾರಲ್ಲ ಈ ದೇಶದ ಜನ, ಅವ್ರಿಗೇನಾದ್ರೂ ಇದರಿಂದ ತಾತ್ಕಾಲಿಕವಾಗಿ ಏನಾದ್ರೂ ರಿಲೀಫ್ ಸಿಗುತ್ತಾ ಅನ್ನೋದನ್ನು ಕೂಡ ಕಾದು ನೋಡಬೇಕಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು?